ಇದೇ ನೋಡು, ಬಂದಿದೆ ನೋಡು, ತೆಂಗಿನಕಾಯಿ ಕಟ್ ಮಾಡೋ ಹೊಸ ಮಿಷಿನ್. ಆರಾಮಾಗಿ ಒಬ್ಬರು ಕೂತ್ಕೊಂಡು ಒಂದೊಂದೇ ಕಾಯಿ ಎತ್ಕೊಟ್ರೆ ಒಂದು ಸೆಕೆಂಡಿಗೆ ಒಂದು ಕಾಯಿ ಕಟ್ಟಾಗುತ್ತೆ. ಈಗ ನಿಮ್ಮಲ್ಲಿ ಒಂದು 1000 ಕಾಯಿ ಹೊಡಿಬೇಕು, ಏನಿದೆ ಆಪ್ಷನ್ನು? ಯಾವುದಿಲ್ಲ. ಮನೆಯಲ್ಲೆಲ್ಲ ಜನ ಕೂತ್ಕೊಂಡು ಕೈಯಲ್ಲಿ ಕಟ್ ಮಾಡ್ತಾ ಕೂರ್ಬೇಕು. ಇದೇ ನೋಡು, ಬಂದಿದೆ ನೋಡು, ತೆಂಗಿನಕಾಯಿ ಕಟ್ ಮಾಡೋ ಹೊಸ ಮಿಷಿನ್. ಈ ನಮ್ಮ ಮಿಷಿನಲ್ಲಿ ನೀವು ತೆಂಗಿನಕಾಯಿ ಕಟ್ ಮಾಡಿದ್ರೆ ಇಲ್ಲಿ ನೋಡಿ, ನೀರು ಕಲೆಕ್ಟ್ ಮಾಡ್ಬೋದು, ನೀರು ಕಲೆಕ್ಟ್ ಮಾಡಿ ಯೂಸ್ ಮಾಡ್ಬೋದು. ಫೈನ್ ಕಟ್ ಆಗುತ್ತೆ, ಕೊಬ್ಬರಿ ಎಲ್ಲ ನೀವು ಯಾವ ಶೇಪ್ ಬೇಕಾದ್ರೆ ಕಟ್ ಮಾಡ್ಬೋದು. ಬರೇ 2 HP motor, ಸಿಂಪಲಾಗಿ ಎಲ್ಲಿ ಬೇಕಲ್ಲಿ ಎಳ್ಕೊಂಡು ಹೋಗಂಗೆ. ಯಾವುದೇ ಒಂದು ಮದುವೆ ಇಲ್ಲ ಯಾವುದೇ ಒಂದು ಫಂಕ್ಷನಲ್ಲಿ ಹೋದರೂ ಕೂಡ ನಿಮಗೆ ಒಂದು ಗಂಟೆಗೆ 200ರಿಂದ 300 ಕಾಯಿ ಕಟ್ ಮಾಡೋಕ್ಕೆ ಸಿಂಪಲಾಗಿ ಮಾಡಿರೋ ಮಿಷಿನ್ ಇದು. ಇದು ನಾವೇ ಮಾಡಿರೋದು, ಬೇರೆ ಯಾರ ಹತ್ರನೂ ಇಲ್ಲ ಈ ಮಿಷಿನ್. ಈಗ ತಮಿಳ್ನಾಡಲ್ಲಿ, ಕರ್ನಾಟಕದಲ್ಲಿ, ಎಂಟೈರ್ ಸೌತ್ ಇಂಡಿಯಾದಲ್ಲಿ ನಾವು ಈಗ ಸಪ್ಲೈ ಮಾಡ್ತಾಯಿದ್ದೀವಿ. ಆರಾಮಾಗಿ ಒಬ್ಬರು ಕೂತ್ಕೊಂಡು ಒಂದೊಂದೇ ಕಾಯಿ ಎತ್ಕೊಟ್ರೆ ಒಂದು ಸೆಕೆಂಡಿಗೆ ಒಂದು ಕಾಯಿ ಕಟ್ಟಾಗುತ್ತೆ. ನಾವು ಸಾಮಾನ್ಯವಾಗಿ ಮನೆ ಕಟ್ ಮಾಡಬೇಕು ಅಂದರೆ ಮೊದಲು ಇದು ಸಿಪ್ಪೆ ತೆಗಿಬೇಕು, ಸಿಪ್ಪೆ ತೆಗೆದು ಒಡೆದು ತೆಗಿಬೇಕು. ಇದು ಸಿಪ್ಪೆ ಸಮೇತ ತಗೊಂಡು ಅದರೊಳಗಡೆಯಿಂದ ನೀವು ಕೊಬ್ಬರಿ ಹೊರ ತೆಗಿಬೋದು. ಕಾಯಿ ಒಣಗಿರಲಿ, ಹಸಿದಿರಲಿ, ಏನೇ ಇರಲಿ, ಒಂದು ಸೆಕೆಂಡಿಗೆ ಒಂದು ಕಾಯಿ ಕಟ್ ಮಾಡ್ಬೋದು.
ಮೇಂಟೆನೆನ್ಸ್ ಏನಾದ್ರು ಬರುತ್ತೆ?
ಮೇಂಟೆನೆನ್ಸ್ ಇದರಲ್ಲಿ ಯಾವುದು ಮೇಂಟೆನೆನ್ಸ್ ಇಲ್ಲ. ಜಸ್ಟ್ ಈ ಶಾಫ್ಟಿಂಗ್ ಮಾತ್ರ ಯಾವಾಗಲೂ ಒಂದು ಸರಿ ತಿಂಗಳಿಗೆ ಒಂದು 10 ml oil ಹಾಕಿದ್ರೆ ಆಯಿತು. ಇದರಲ್ಲಿ ಯಾವುದು ಮೇಂಟೆನೆನ್ಸ್ ಅಂತ ಸಮಸ್ಯೆ ಏನಿಲ್ಲ. ಇನ್ನು ಬರೋ ದಿನಗಳಲ್ಲಿ ನೀರು ಜಸ್ಟ್ ಲೈಕ್ ಗ್ಲೂಕೋಸ್ ಥರನೇ ಯೂಸ್ ಮಾಡ್ತಾರೆ. ಒಂದು 50-60 ml ನೀರಿದ್ರೆ ಸಾಕು, ಒಂದು 100ರಿಂದ 150 ರೂಪಾಯಿ ದುಡಿಯುವಂಥ ಒಂದು ಕಾಲ ಬರುತ್ತೆ. ಅದಕ್ಕೋಸ್ಕರ ಇವಾಗ ನಾವು ಕಂಡುಹಿಡಿಯೋದು. ಈಗ ಕೊಬ್ಬರಿ ಕಟ್ ಮಾಡುತ್ತೆ, ಹಸಿದು ಒಣಗಿದ್ದು ಯಾವುದೇ ಅಂದರೆ ಇದು ಯಾವ ಶೇಪಲ್ಲಿ ನೀವು ರೌಂಡಲ್ಲಿದ್ದರೂ ಕಟ್ಟಾಗುತ್ತೆ, ಉದ್ದಕ್ಕಿಟ್ಟರೂ ಕಟ್ಟಾಗುತ್ತೆ, ಏನು ಸಮಸ್ಯೆ ಇಲ್ಲ. ಈಗ ನೋಡಿ, ಉದ್ದಕ್ಕೂ ಕಟ್ಟಾಗಿದೆ, ಇದು ರೌಂಡಲ್ಲಿ ಕಟ್ಟಾಗಿದೆ, ಈ ಥರ ಇದೆ. ಬಾಡಿಗೆ ಕೊಡ್ಬೋದು, ದೊಡ್ಡ ದೊಡ್ಡ ಹೋಟ್ಲಿಗೆ ಸಪ್ಲೈ ಮಾಡ್ಬೋದು. ಹೋಟ್ಲಾಗಂತೂ ಬೇಕೇ ಬೇಕಲ್ಲ. ಹೋಟ್ಲಲ್ಲಿ ದಿನ 100 ಕಾಯಿ 200 ಕಾಯಿ ಕಟ್ ಮಾಡೋರಿಗೆಲ್ಲ ಏನಾಗುತ್ತೆ, ಈಗ ಒಬ್ಬರು ಸಾಕು, ಒಂದು ಮಿಷಿನ್ ತಗೊಂಡ್ಬಿಟ್ರೆ ಯಾರೋ ಸಣ್ಣ ಒಂದು ಸ್ಕಿಲ್ಡ್ ಪರ್ಸನ್ ಇಲ್ಲಾಂದ್ರೂ ಕೂಡ ಕೆಲಸ ಆಗುತ್ತೆ. ಯಾವುದು ಸರ್ವೀಸ್ ಇಲ್ಲ ರೀ. ಮೋಟ್ರ್ ಒಂದಿದೆ, ಮೋಟ್ರಿಗೆ 1 ವರ್ಷ ವಾರಂಟಿ ಇದೆ. ಆಮೇಲೆ ಒಂದು 10 ml oil ಇದ್ದರೆ ಸಾಕು, ಬ್ಲೇಡೆಲ್ಲ 10 ವರ್ಷ ಆದರೂ ಏನಾಗಲ್ಲ. ಎಲ್ಲ ಕರ್ನಾಟಕದ ಎಲ್ಲ ಊರಿಗೂ ಡೆಲಿವರಿ ಕೊಡ್ತಾಯಿದ್ದೀವಿ ನಾವೀಗ. ಕೆಳಗಡೆ ಕೊಟ್ಟಿರೋ ನಂಬರಲ್ಲಿ ಅವರು ಫೋನ್ ಮಾಡಿದ್ರೆ ಅವ್ರು ಹೆಂಗೆ ಯಾವ ರೀತಿ ಅದನ್ನು ಪರ್ಚೇಸ್ ಮಾಡಬೇಕು ಮತ್ತು ನಿಮ್ಮ ಅಡ್ರೆಸ್ಸು ಮತ್ತೊಂದು ಕೊಟ್ಟರೆ ಎಲ್ಲ ಊರಿಗೂ ಸಪ್ಲೈ ಆಗುತ್ತೆ.